ಯಾಕವ ಗಂಗೆ?
ಏನಿಲ್ಲ ಕಣತೆ, ಕೂತ್ಕೊಂಡೆ.
ಅಯ್ಯೋ ಸುಮ್ಮನಿರು, ಯತ್ನೆ ಮಾಡಿದ್ರು ಬಂದದವ, ಮಕ ಸಪ್ಪಗೆ ಮಾಡ್ಕೋಬೇಡ, ಸುಮ್ಮನಿರವ.
ಏನು ಕಾಣೆ, ನನ್ನ ಹಣೆ ಬರಕ್ಕೆ ಹಿಂಗೆಲ್ಲ ಆಯ್ತದೆ ಅಂತ ಕನ್ಸು ಮನ್ಸರು ಅನ್ಕೊಂಡಿದ್ದೀರ ನಾನು. ನನಗೆ ಯಾಕೆ ಹಿಂಗೆ ದೇವರು ಅನ್ಯಾಯ ಮಾಡ್ಬಿಟ್ನತ್ತೆ? ನಾನು ಯಾರು ಋಣ ತಿಂದಿದ್ದೆ ನಾನು? ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಯ್ತದೆ ಕಣತೆ.
ಸುಮ್ಮನಿರ್ ಮಗ, ಯಾರ ಹಣೆ ಬರ್ದಲ್ಲಿ ಯಾರು ಬರೇಕದವ? ಏನೋ ಭಗವಂತ ಹಣೆ ಬರ್ದಲ್ಲಿ ಏನಿತ್ತು, ಅವ್ನ ಹಣೆ ಬರ್ದಲ್ಲಿ ಏನು ಬರ್ಸ್ಕೊ ಬಂದಿದ್ನೋ ದೇವ್ರ ಕೈಲಿ, ಯಾರು ಗೊತ್ತು. ಇಂಥ ದಿವ್ಸ ಬಾ ಅಂದರೆ ಅಂಥ ದಿವ್ಸ ಹೋಗ್ಬೇಕನವ, ಏನು ಮಾಡೋಕ್ಕಾಗಿಲ್ಲ. ಸುಮ್ಮನಿರು, ಯತ್ನೆ ಮಾಡಬೇಡ, ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಾಯ್ತದೆ. ಸುಮ್ಕಿಲ್ಲ, ಅಳ್ಬೇಡ, ಬೇಜಾರು ಮಾಡ್ಕೊಳ್ಳೋದು ಅಳೋದು ಕರೆಯೋದು ಮಾಡಬೇಡ ನೀನು. ಏನೋ ದೇವ್ರ ಕೃಪೆ ಇರೋದಕ್ಕೆ ಹೆಂಗೋ ಅವನು ಇನ್ಸೂರೆನ್ಸ್ ಪನ್ಸೂರೆನ್ಸ್ ಮಾಡಿಸಿದ್ಕೆ ದುಡ್ಡು ಬರ್ತದೆ, ಒಂದು ಮಗನೂ ಆಯ್ತದೆ. ಸುಮ್ಮನಿರು. ನಿನಗೆ ಯತ್ನೆ ಮಾಡಿದ್ರೆ ಹೊಟ್ಟೆಲಿರೋ ಮಗಿನ ಗತಿ ಏನವ? ಏನು ಮಗಿನ ಗತಿ? ಯತ್ನೆ ಮಾಡಿ ಆರೋಗ್ಯ ಹಾಳು ಮಾಡ್ಕೊಂಡಿಯಾ? ಸುಮ್ಕಿರು, ಯತ್ನೆ ಮಾಡಕ್ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ. ಸುಮ್ಮನಿರವ, ಏನು ಮಾಡಿಯೇ, ಸುಮ್ಕಿರು.
ಅಲ್ಲ, ಒಂದು ಮಾತನಾರೇ ಮಾತಾಡಿದ್ರೆ ನನಗೆ ಎಷ್ಟೋ ಸಂತೋಷ ಆಗೋದು ಕಣತೆ, ಎಷ್ಟು ಸಂತೋಷ ಆಗೋದು.
ಏನು ಮಾಡಿಯವ? ಏನಂದ? ಕೂತಿತ್ತವೆ ಬಿದ್ದೋದ್ನ?
ಅಯ್ಯೋ ಏನಿಲ್ಲ ಅತ್ತೆ, ಕುತ್ಕೊಂಡು ಚೆಂದಾಗಿ ಕುಂತಿ ಊಟ ಅಡುಗೆ ಮಾಡಿದ್ನ, ಆಗ ಊಟಕ್ಕೆ ಕೊಡು ಅಂತ ಅಂದರು. ಊಟಕ್ಕೆ ಇಕ್ಕೊಟ್ಟೆ, ಉಂಡ್ರು. ಒಂದು ಮುದ್ದೆ ಇಟ್ಟು ಉಂಡ್ಬಿಟ್ಟು ಅನ್ನ ಇಕ್ಕಿಸ್ಕೊಳ್ಳಿ ಅಂದೆ. ಬೇಡ, ಅನ್ನ ಉಣ್ಣಕ್ಕಾಕಿಲ್ಲ ಬೇಡ ಅಂತ ಅಂದರು. ಹಂಗಂದ್ಮೇಲೆ ಕೈ ತೊಳ್ಕೊಂಡ್ರದ ತಟ್ಟೆ ಉಯ್ಯಕ್ಕೆ ಹೋದೆ. ಹಿಂಗೆ ಏನೇನೋ ಮಾತಾಡ್ತಾ ಕುಂತಕನತೆ, ಅದೇನು ಮಾತಾಡ್ತಿದ್ವು ಮರ್ತೇ ಹೋಗೋದು ನನಗೆ. ಏನೋ ಒಂಥರ ಬೇಜಾರು ಗಾರ್ ಗಾರದಂಗೆ ಆಗ್ಬಿಡ್ತು ಕಣತೆ ನನಗಂತೂ, ಎಲ್ಲ ಮರ್ತೋದಂಗೆ ಆಗದೆ. ಆಗ ಇದ್ದಕ್ಕಿದ್ದಂಗೆ ಮಕ್ಕಳನ್ನೇ ಬಿದ್ದೋಗ್ಬಿಟ್ರು ಕುಂತಿದ್ದವರು. ಇದ್ಯಾಕೆ ಹಿಂಗೆ ಬಿದ್ದೋದಿರಿ, ಅಯ್ಯೋ ಹೇಳಿ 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 ಅಂದ್ರೆ ಇನ್ನು ಮಾತು ಕಥೆನೇ ಇಲ್ಲ. ನನಗೆ ಕೈ ಕಾಲೇ ಓಡಲಿಲ್ಲ ಕಣತೆ, ಕೈ ಕಾಲೇ ಆಡಲಿಲ್ಲ. ಅಯ್ಯೋ ಏನಪ್ಪ ಹಿಂಗೆ ಆಗೋಯ್ತಾರ ಅಂದ್ಕೊಂಡು ಗಾಬರಿಗೆ ಮಾದೇವನಿಗೆ ಫೋನ್ ಮಾಡಿದೆ ಒಂದೇ ಬಸ್ರಾಗೆ. ಮಾದೇವ, ಹಿಂಗೆ ನಿಮ್ಮ ಚಿಕ್ಕಪ್ಪ ಬಿದ್ದೋಗ್ಬಿಟ್ಟದೆ ಕಣಪ್ಪ, ಬಾ ಮಾತಾಡ್ತಾ ಇಲ್ಲ ಅಂತ. ಮಾದೇವ ಮೈಸೂರಲ್ಲಿ ಇದ್ನಲ್ಲ, ಮೈಸೂರಲ್ಲಿ ಇವನಿ ಚಿಕ್ಕಮ್ಮ ಗೋವಿಂದಂಗೆ ಮಾಡ್ತೀನಿ ತಡೀರಿ ಅಂದ. ನಾನೇ ಮಾಡ್ತೀನಿ ಬಿಡಪ್ಪ ಅಂದ್ಬಿಟ್ಟು ನಾನೇ ಮಾಡ್ದೆ. ಆಗ ಓಡ್ ಬಂದ ಗೋವಿಂದನೂ ಲತ್ನವೇ ಜೊತೆಗೆ ಮಾವನು ಓಡ್ಬತ್ತು. ಬಂದು ನೋಡಿದ್ರೆ ಎಷ್ಟಕ್ಕೆ ದೊಡ್ಡ ಜೀವ ಹೊಂಟೋಗದೆ ಅಂದ್ಬಿಟ್ಟು ಮಾವರು ಈ ಹೋಗೋದೆ ಕತೆ ಜೀವ, ಸುಮ್ಮನೆ ಯಾಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು, ಕುರ್ದು ಕುಯ್ದು ಕೊರೆದು ಇದು ಮಾಡ್ತಾರೆ ಬೇಡ ಅಂದ್ಬಿಟ್ಟು ಇನ್ನು ಈಚೆಗೆ ಇಟ್ಕೊಂಡ್ರು ಕಣತೆ ಅಷ್ಟೇ. ಇಷ್ಟೇ ಆಗಿದ್ದು. ಅಯ್ಯೋ ಏತ್ನೆ ಏತ್ನೆ ಆಗೋಗಿತ್ತು, ಸವಂತಿದೆ ಜಾಸ್ತಿ ಏತ್ನೆ ಆಗೋಗಿತ್ತು ಅವ್ರಿಗೆ. ಹಿಂಗೆ ಮಾಡೋದ್ಲಲ್ಲ, ಹಿಂಗೆ ಮುಟ್ಟದ್ಲಲ್ಲ, ಎಲ್ಲವ ಎಲ್ಲೋದ್ರು ಯಾಕೆ ನೀನು ಇರ್ತೀನಿ, ನಿನ್ನ ಮಗಳು ಎಲ್ಲೋದ್ರು ಏನು ಎಂತು ಅಂತ ಕೇಳ್ತಾರೆ ಕರೆ. ನನಗೆ ಒಂಥರ ಅವಮಾನ ಆದಂಗೆ ಆಯ್ತದೆ, ಒಸಿ ಬೇಜಾರಾಯ್ಕಿಲ್ಲ ನನಗೆ, ಅಷ್ಟೊಂದು ಬೇಜಾರಾಯ್ತದೆ ನನಗೆ ಕಲೆ ಅಂದ್ಕೊಂಡು ಒಸಿ ಅಲ್ಲ ಕಣತೆ, ಒಸಿ ಮಾತಾಡಲಿಲ್ಲ, ಒಸಿ ಇದು ಮಾಡಲಿಲ್ಲ.
ಆಗ ನಾನೇ ಅಯ್ಯೋ ಸುಮ್ಕಿರ್ ಮರೆ, ಅವೆಲ್ಲ ಕಟ್ಕೊಂಡ್ರದದ ಜೀವನದಲ್ಲಿ ಅವೆಲ್ಲ ಇದ್ದಿದ್ದೆಯ, ಏನೋ ಆಯಿತು ಹೋಯ್ತು, ಅವೆಲ್ಲನೂ ಮನ್ಸಿಗೆ ತೆಗ್ದಾಕ್ಬಿಟ್ಟು ಸುಮ್ಮನಿರಿ ನೀವು ಅಂದ್ಕೊಂಡು ಎಲ್ಲ ಮಾತಾಡ್ಕೊಂಡು ಸಂದು ಅದೇ ಸುದ್ದಿ ಮಾತಾಡೋರು ಕಣತೆ. ಸಾಯದ್ ನಾಳಿಕೆ ನಂಗುವೆ ವಾತಾರಿ ಸಣ್ಣ ಮುಟ್ಲು ಅದೇ ಸುದ್ದಿ, ಎಲ್ಲಿ ತರಕಾರಿ ಅಂಗಡಿಲಿ ಅದೇ ಸುದ್ದಿ. ಹಿಂಗೆ ಹಿಂಗೆ ಮಾಡ್ಬಿಟ್ರಲ್ಲ, ಹಿಂಗೆ ಮಾಡ್ಬಿಟ್ರಲ್ಲ, ಮನೆ ಬರೋದೇ ಕಳೆದು ಬಿಟ್ರು, ಅವ್ರು ಹಂಗಂತೀರು ಇವ್ರು ಹಿಂಗಂತೀರು, ಬರೀ ಇದನ್ನೇ ಮಾತಾಡಿದ್ರು. ನಾನು ಇದು ಯಾಕೆ ಹಿಂಗೆ ಇದನ್ನೇ ನೀವು ಜಪ ಮಾಡಿರಿ, ನೀವು ಆರೋಗ್ಯ ಹಾಳು ಮಾಡ್ಕೊಳಕ ಯತ್ನೆ ಮಾಡಿ ಯತ್ನೆ ಮಾಡಿ, ನಿಮ್ಗೇನು ಗೊತ್ತಾಯ್ಕಿಲ್ಲ, ಸುಮ್ಮ ಕೂತ್ಕೊಳ್ಳಿ, ಏನೂ ಆಗಬಾರ್ದೇನೋ ಆಗಿದೆ, ಯಾರು ಪ್ರಪಂಚದ ಮೇಲೆ ಮಾಡಬಾರ್ದೇನು ಮಾಡಿಲ್ಲ, ಅದನ್ನೇ ಮನ್ಸ್ಗೆ ಹಾಕಬೇಡಿ. ಎಷ್ಟೊತ್ತೆ ಬೇಜಾರಾಗಿಲ್ಲ, ಚಂದಾಗೆ ಸಣ್ಣ ಮುಟ್ಲು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅವರು ಅಷ್ಟು ಚೆನ್ನಾಗಿ ಬೆಳಗಾನ್ಲುವೆ ಸುಮಾರು ಹೊತ್ತು ನಿದ್ದೆ ಮನೇಲಿ ಅವರು ಏನೇನೋ ಮಾತಾಡ್ಕೊಂಡು ವಾತಾರ ಹೊತ್ತಿಗೆ ಹಿಂಗಾಯ್ತಲ್ಲತ್ತೆ, ಹೋಯ್ತಾ ಅತ್ತೆ ಊರಿಗೆ ಹೋಯ್ತಾ ಅವ್ವ ಹಂಗೆ ಹಿಂಗೆ ಎಲ್ಲನೂ ಮಾತಾಡಿದ್ರು ಕಣತೆ. ಹೊಸಿ ಅಲ್ಲ ಅದು ಇದು ಅವ್ರ ಮದುವೆ ತಾವಿಂದಾನೇ ನಡೆದಿದ್ದ ವಿಷಯಗಳೆಲ್ಲ ಹೇಳಿದ್ರು. ಹಿಂಗೆ ಹಿಂಗೆ ಮಾಡ್ಬಿಟ್ಲು, ಹಿಂಗೆ ಮಾಡ್ಬಿಟ್ಲು, ನಾನು ಹಿಂಗೆ ನೋಡ್ಕೊತಿದ್ದೆ, ಈಗ ನಿನ್ನ ಎಡಂತರದಲ್ಲಿ ತರಂಗೆ ಐತಿತ್ತಿರ ಪಾಪ ಹಂಗೆ ಹಿಂಗೆ ಅಷ್ಟೊಂದು ಮಾತಾಡಿದ್ರು. ಅಯ್ಯೋ ಸುಮ್ಮನಿರಿ, ಹಣೆ ಬರೋ ಕೊನೆಯಾರು ಸುಮ್ಮನಿರಿ ಅಂತ ಅಷ್ಟೊಂದು ಹೇಳ್ದೆ ಕಣತೆ. ಆದ್ರೆ ಈ ಥರ ಆಯ್ತದೆ ಅಂತ ಕನ್ಸು ಮನ್ಸರು ನಾನು ಅನ್ಕೊಂಡಿದ್ದಿಲ್ಲ.
ಅಯ್ಯೋ ಸುಮ್ಮನಿರು ಗಂಗೆ, ಆಯಿತು ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ಹುಟ್ಟು ಶಿವ ಹುಲ್ಲು ನೀರು ಕೊಡ್ದಾನೆ ಸಾಯ್ಸಕ್ಕಿಲ್ಲವ. ಏನಾರೇ ಒಂದು ಆಸರೆ ಆಗೇ ಆಯ್ತು, ದೇವ್ರು ಒಳ್ಳೇದು ಮಾಡೇ ಮಾಡ್ತಾನೆ. ಯಾವ್ದನ್ನೂ ಯತ್ನೆ ಹಾಕಬೇಡ ನೀನು, ನನ್ನ ಮಾತು ಕೇಳು ನೀನು, ಸುಮ್ಮನಿರು. ಗಂಗಮ್ಮವ್ರು ಕರೀರಿ. ಯಾರಪ್ಪ, ಯಾರು ನೀನು? ಗಂಗಮ್ಮವ್ರು ಯಾರು?
ನಾನೇ. ಏನು, ಯಾರು ನೀವು?
ಮೇಡಮ್ ತಗೊಳ್ಳಿ ಅಮೌಂಟ್ನ.
ಯಾವ್ದಿದು?
ಇದು ಕಾಳಿ ಮೇಡಮ್ ಅವ್ರು ಕೊಟ್ಟಿದ್ದು.
ಕಾಳಮ್ಮನ ಅವ್ರ್ಯಾಕೆ ನಂಗೆ ಕೊಟ್ಟರು?
ಒಂದು ನಿಮಿಷ ಫೋನ್ ಮಾಡ್ಕೊಡ್ತೀನಿ. ಹಲೋ
ಹಲೋ ಕಳಕ.
ಓ ಗಂಗೆ ಬಂದ ನನ್ನ ಪಿಎ.
ಹ್ಞೂ, ಯಾರೋ ಬಂದವ್ರು ಇಲ್ಲಿ.
ಮತ್ತೆ 1 ಲಕ್ಷ ರೂಪಾಯಿ ಕೊಟ್ಟು ಕಳ್ಸಿನಿ, ಮಡಿಕೋ, ತಿಥಿಪತಿಗೆ ಬಳಸ್ಕೊಳ್ಳಿ. ಆವತ್ತು ಬಂದಾಗ ಪರ್ಸಲ್ಲಿ ಕಾಸು ತಂದಿತ್ತಿಲ್ಲ, ಆಯಿತು 1 ಲಕ್ಷ ಪರ್ಸ್ ಕಾಕ ಬಂದಿದೆ. ಕೆ.ಆರ್. ನಗರಕ್ಕೆ ಮದ್ವೆಗೆ ಹೋಗಿದ್ದೆ ಅನ್ನಲ್ಲ, ಅಲ್ಲಿ ಮುಯ್ಯಿ ಹಾಕ್ಬಿಟ್ನಲ್ಲ, ಕೈಲಿ ಕಾಸು ಇದ್ದಿತ್ತಿಲ್ಲ. ಏನೋ 500,000 ಏನು ಕೊಟ್ಟಿಯೇ, ಯಾವ್ದಾರು ಉಪಯೋಗ ಆಗಲಿ ಅಂತ ಆಗತ್ತೆ, ಬಳಸ್ಕೊ. 1 ಲಕ್ಷ ರೂಪಾಯಿ ಇದೆ, ತಿಥಿಪತಿಗೆ ಯಾವ್ದು ಬೇಕು ಬಳಸ್ಕೊ.
ಅಯ್ಯೋ ಬೇಡ ಕಣ್ಕ ಕಳವ, ಇಷ್ಟು ಪ್ರೀತಿ ಇಟ್ಕೊಂಡಿದ್ದಿಲ್ಲ ಅಷ್ಟೇ ಸಾಕು ನನಗಿದೇನು ಬೇಡ. ನೋಡಿ ದುಡ್ಡು ಅದೇ ನಮ್ಮ ತಾವು, ತಿಥಿ ಗಿತಿಗೆ ಏನು ತೊಂದರೆ ಆಗಿಲ್ಲ. ಹಂಗೇನಾದ್ರು ತೊಂದರೆ ಆದಾಗ ಯಾವಾಗಾರು ಕೇಳ್ತೀನಿ ಕಣ್ಕಳವ, ಬೇಜಾರು ಮಾಡ್ಕೋಬೇಡ, ಬೇಡ ಕಣ್ಕಳವ.
ಅಲ್ಲ ಮನೆಗೆ ಬಂದು ಭಾಗ್ಯಲಕ್ಷ್ಮಿ ಬೇಡ ಅಂತಾರ, ದಡ್ಡಿ ಇಸ್ಕ ಮಡಿಕ ಮಡಿಕ ಮಡಿಕ, ಅಚ್ಚುಕಟ್ಟಾಗಿ ಮಾಡಿ ತಿಥಿಯ ಆಯ್ತಾ? ತಲೆಗೆಡ್ಸ್ಕೊಬೇಡ ನೀನು. ಈ ಮಡಿಕವ, ಮಡಿಕೊ ಮಡಿಕೊ. ನಾನು ಹಂಗೆ ನೋಡ್ಬಿಟ್ಟು ಬಂದಲ್ಲ ಅಂತ ಹೊಟ್ಟೆ ಉರ್ದೋಯ್ತು ಪಾಪ. ಹಿಂಗಾಗೋಯ್ತಲ್ಲ ಬೆಣ್ಗೆ ಅಂದ್ಬಿಟ್ಟು ಹೊಟ್ಟೆ ಉರ್ಕೊಂಡು ಹಂಗೆ ಕೊಡ್ತಾ ಇರೋದು ಕಣ. ಮಡಿಕೊ ಮಡಿಕೊ, ತಿಥಿ ಪತಿಗೆ ಬಳಸ್ಕವ. ಮೇಡಮ್ ತಗೊಳ್ಳಿ, ನಮ್ಮ ಟೈಮ್ ಆಗುತ್ತೆ.
ಅಯ್ಯೋ ಬಪ್ಪ ಇಲ್ಲಿ ಕಳವ ಕಳವ.
ಏನು ಮಡಿಕೋ ಸುಮ್ಮನೆ ಗಂಗೆ, ಮಡಿಕೋ, ಆಯ್ತು ಬಿಡು. ತಿಥಿ ಗಿತಿ ಎಲ್ಲ ಆದ್ಮೇಲೆ ಒಂದ್ಸತಿ ಫೋನ್ ಮಾಡಿ ಮಾತಾಡು, ಹುಸಿ ಮಾತಾಡ್ಬೇಕು ನಿನ್ ಕೂಟ.
ಹ್ಞೂ ಸರಿ ಕಣ್ ಕಳವ ಆಯ್ತು. ಅಯ್ಯೋ ಯಾಕೆ ಕಳವ ಇಷ್ಟೊಂದು ತೊಂದರೆ ತಗೊಳಕ್ ಹೋದೆ?
ಏನು ತೊಂದರೆ ಅವ? ಏನು ತೊಂದರೆ ಇಲ್ಲ ಬಿಡು ಪಾಪ. ಹೊಟ್ಟೆ ಉರ್ದೋಯ್ತು ನನಗೆ, ಏನೇ ಅಲ್ಲಿ ಪಾಪ ನನಗೆ ಈ ಚಿಕ್ಕ ವಯಸ್ಸಿಗೆ ಹಿಂಗೆ ಆಗ್ಬಿಡ್ದಾಗಿತ್ತು. ಮಡಿಕೋ ಮಡಿಕೋ ಬಳಸ್ಕೋ.
ಏನು ಬೇಕು ತಾಕೋ, ಇಲ್ಲ ತಿಥಿನಿಗೆ ಯಾವ್ದಕ್ಕೋ ನಿನಗೆ ಒಟ್ಟು ಕೊಡಬೇಕಾಗಿತ್ತು ಕೊಟ್ಟಿನಿ. ಯಾಕೋ ನೋಡ್ಬಿಟ್ಟು ನೀನು ಹೊಟ್ಟೆ ಉರ್ದು ಬೆಂಕಿ ಆಯಿತು. ನಮ್ಮ ಮಕ್ಳಂಗಲ್ವಾ? ಹಾಂ, ನಿಮ್ಮವ್ವ ಯಾವ ಅಲರ್ತನ ಮಾಡ್ಬೋದು, ಅವ್ರ ಮಕ್ಕಳು ಇವ್ರ ಮಕ್ಕಳು, ಅವ್ರು ಬೇರೆ ಇವ್ರು ಬೇರೆ ಅಂತ. ಅವ್ರು ನನ್ನಲ್ಲಿ ಯಾವ ಅಲರ್ತನ ಇಲ್ಲ ಕಣವ. ಎಲ್ಲರೂ ಸಮಾನರು, ಎಲ್ಲರೂ ನನ್ನವ್ರೆ ಅಂತ ಅನ್ಕೊಳ್ಳೋ ಬುದ್ಧಿ ನಂದು. ಏನು ಮಾಡಿಯವ? ಹ್ಞೂ ಸರಿ ಕಣವ, ಆಯಿತು. ತಿಥಿಪತಿ ಎಲ್ಲ ಮುಗಿದ್ಮೇಲೆ ಒಂದ್ಸತಿ ಫೋನ್ ಮಾಡು, ಮಾತಾಡೋಕ್ಕಾಯ್ತದೆ, ಆಯಿತಾ?
ಹ್ಞೂ ಸರಿ ಕಣ್ ಕಳವ, ಆಯಿತು.
ಸರಿ ಕಣವ, ಒಂದು ಸ್ವಲ್ಪ ಕೆಲಸದೇ, ಆಮೇಲೆ ಮಾಡ್ತೀನಿ ಬಿಡು.
ಹ್ಞೂ ಆಯಿತು ಕಳವ.
ಯಾರಂತೆ ಯಾರ್ಲ?
ಕಾಳಮ್ಮ ಕಾಳಮ್ಮ.
ಪರವಾಗಿಲ್ವಲ್ಲ, ದೇವ್ರು ಈಗ್ಲಾರು ಒಳ್ಳೆ ಬುದ್ಧಿ ಕೊಟ್ಟವನೇ.
ಅಯ್ಯೋ, ಹಿಂಗೆ ನೋಡಿ, ಹಿಂಗೆ ಕೊಟ್ಬಿಟ್ಟ ಒಯ್ದ ಓಡೆ ಹೋಯ್ತಲ್ಲ ದುಡ್ಡ.
ಮಡಿಕೋ ಮಡಿಕೋ, ಪರವಾಗಿಲ್ಲ, ಮಡಿಕೋ, ತಲೆಗೆಡ್ಸ್ಕೊಬೇಡ. ಕೊಟ್ರು ಕೊಡ್ಲಂತ ಏನಿಲ್ಲ, ಮಡಿಕೋ ಮಡಿಕೋ ಮಡಿಕೋ. ಯಾತ್ಕರ ಆಯ್ತದೆ ತಿಥಿಪತಿಗೆ, ಯಾರ್ಗ ಯಾತ್ಕರ ಆಯ್ತದೆ, ಮಡಿಕೋ.
ಅಯ್ಯೋ, ನನ್ನ ಗಂಡ ಹೋಗಿದೆ ಹೋಯ್ತು. ಏನು ಲಕ್ಷ್ಮಿ ಹೊಲ್ದು ಹೊಲ್ದು ಬತ್ತ ಕುಂತದಲ್ಲಕ್ಕ ನಿಂಗಮ್ಮ. ಕಾಸಿಗೆ ಬರ್ದಾಡ್ತಿದ್ದ. ಈ ಕೈ ತುಂಬ ಕಾಸದೆ ಎಲ್ಲ ಅದೇ. ನನ್ನ ಗಂಡನೇ ಇಲ್ದಂಗೆ ಹೊಂಟೋದ್ನಲ್ಲ, ನನಗೆ ಅದನ್ನೇ ನೆನ್ಸ್ಕೊಂಡ್ರೆ ಬೇಜಾರಾಯ್ತದೆ.
ಏನು ಮಾಡಕ್ಕದದು ಗಂಗೆ, ಯಾರ ಕೈಲಿದ್ದದವ? ಹಣೆ ಬರ್ಕೊಣೆ ಯಾರು ನಂಗೆ ಏನು ಮಾಡೋಕ್ಕಾಯ್ಕಿಲ್ಲ. ಬಂದಿದ್ದ ಅನ್ಬೋಸ್ಕೊಂಡು ಓನೇಬೇಕು. ನೀನು ತಲೆಗೆಡ್ಸ್ಕೊಬೇಡ, ಧೈರ್ಯವಾಗಿರ್, ನಾವೆಲ್ಲ ಇಲ್ವಾ? ಯಾಕೆ ಯತ್ನೆ ಮಾಡಿ? ಧೈರ್ಯ ತಂದ್ಕೋಬೇಕು ನೀನು, ಆಯ್ತಾ? ತಲೆಗೆಡ್ಸ್ಕೊಬೇಡ. ಹೋಗು, ಊಟ ಗೀಟ ಮಾಡೋಗು ನೆಮ್ಮದಿಗೆ. ಇನ್ನೇನು ಹೋಗಿದ್ದು ಬರೋಕಿಲ್ಲ, ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ.
ಏನೇ ಇರ್ಲಿ ಏನೇ ಅಲ್ಲಿ ನನ್ನ ಗಂಡ ಇದ್ದಂಗೆ ಆದದ.
ದೀಪ ನೋಡಕ್ಕೆ ಯಾವಾಗೋದಿಲ್ಲ?
ನಾಳೆ ಹೋಯ್ತೀನಿ, ನಾಳೆಗೆ ಬರಕ್ಕೆ ಹೇಳವ್ರೆ.
ಊರಲ್ಲಿ ಅಲ್ಲೇ ಇದ್ರು, ಕಳ್ಸೂರು ನನ್ನ ಒಬ್ಳೆ ಅವಳೆ ಅನ್ಬಿಟ್ಟು. ನಾಳೆಗೆ ಅದೇನು ಕರ್ಕೊಬತ್ತೀವಿ ದೀಪ ನೋಡಕ್ಕೆ ಅಂತಿದ್ರಲ್ಲ.
ಹ್ಞೂ, ಹೋಗ್ಬಿಟ್ಟು ಬರ್ತೀನಿ, ಇನ್ನೇನು ಮಾಡನೆ?
ಹೋಗ್ಬೇಕನ್ನ ಹೋಗಪ್ಪನ ಮನೆಗೆ, ತಿಥಿ ಹೊತ್ತಿಗೆ ಓಟ್ ಬಂದ್ಬಿಡ್ಬೇಕು, ಉಳ್ಕೊಬೇಡ ಮಾತ್ರ ಹೋಗಿ. ಏನೋ ಅವ್ರ ಮನೆ ಇರೋದು, ಅಂಬ್ಲಿಯೋ ಗಂಜಿ ಮಾಡ್ತಾರೆ, ಸೀಸಪ್ಪೆಯ ಒಂಚೂರು ಉಣ್ಕೋ, ಸೀರೆ ಗೀರೆ ತತ್ತಾರೆ, ಉಟ್ಕೊಂಡು ಗಿಟ್ಕೊಂಡು ಬರೋಗವ, ಇನ್ನೇನು ಮಾಡಿ.
ಇನ್ನೇನು ಮಾಡನೆ? ನನ್ನ ಹಣೆ ಬರಕ್ಕೆ ಏನು ಮಾಡನೆ ನಿಂಗಮ್ಮ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.